ನನ್ನ ಪ್ರೀತಿಯ Nandi Vahiniಯ ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ನಿಮ್ಮ ಪ್ರೀತಿಯ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಪುರೋಹಿತ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತಾಂ ಅಜಾಡ್ಯಂ ವಾಕ್ಪಟತ್ವಚ್ಚ ಅನಮಸ್ಮರಣಾನ್ ಭವತು. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಬುದ್ಧಿ, ಬಲ, ಯಶಸ್ಸು, ಗೌರವ ಎಲ್ಲವನ್ನು ಕೊಡ್ತಕ್ಕಂಥ ಮಾರುತಿ ನಿಮಗೂ ಒಳ್ಳೆಯ ಯೋಗವನ್ನು ಕೊಡಲಿ. ನನಗೆ ಗ್ರಹಾಂತರಪತನಾಗಿರ್ತಕ್ಕಂಥ ಭಗವಂತ ನನ್ನ ಬಾಯಿನಲ್ಲಿ ಒಳ್ಳೆ ನುಡಿಗಳನ್ನು ನುಡಿಸ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾ, ವಿಶೇಷವಾಗಿ ಸೆಪ್ಟೆಂಬರ್ ಒಂಬತ್ತನೇ ತಿಂಗಳಲ್ಲಿ ಆಗ್ತಕ್ಕಂತಹ ಯೋಗ ಯೋಗಗಳನ್ನು ವಿಶೇಷವಾಗಿ ಸಿಂಹರಾಶಿ ಅಥವಾ ಸಿಂಹ ಲಗ್ನ ಸಂಜಾತರಿಗೆ ಏನು ಕೊಡ್ತದೆ, ಏನು ಯೋಗವನ್ನು ಗ್ರಹ ಕೊಡ್ತಾನೆ ಅಂತಕ್ಕಂಥದ್ದನ್ನು ವಿಶ್ಲೇಷಣೆ ಮಾಡೋಣ. ಅದರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡೋಣ. ಸಿಂಹರಾಶಿ, ಸಿಂಹ ಲಗ್ನ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿ ಅಥವಾ ಸಿಂಹ ಲಗ್ನದಲ್ಲೇ ರವಿ ಮತ್ತು ಬುಧ, ಕೇತು ಇರ್ತಕ್ಕಂಥದ್ದು. ರವಿ ಸ್ವಗ್ರಸ್ತ ಸ್ವಸ್ಥ ಸ್ವಂತ ಮನೆಯಲ್ಲಿರ್ತಕ್ಕಂಥದ್ದು. ಓಕೆ, ಹಾಗೆ ಬುಧ ತಾನು ದ್ವಿತೀಯಾಧಿಪತಿಯಾಗಿ ರಾಶಿಯಲ್ಲಿರ್ತಕ್ಕಂಥವನು, ಅದ್ರ ಜೊತೆಗೆ ಕೇತು ಇರ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಮೊದಲು ಆರೋಗ್ಯವನ್ನು ತಗೊಳ್ತೀನಿ. ಆರೋಗ್ಯದಲ್ಲಿ ವಿಶೇಷವಾಗಿ ನೀವು ನೋಡ್ಕೊಳ್ಳೋದು ಒಳ್ಳೆಯದು ಅಂತಕ್ಕಂಥದ್ದು. ಯಾಕಂದರೆ ಜನ್ಮರಾಶಿಯಲ್ಲೇ ರವಿ ಇದ್ದಾಗ ಅಷ್ಟು ಯೋಗಗಳನ್ನು ಕೊಡೋದಿಲ್ಲ ಅವನು, ಆರೋಗ್ಯನ ಕೆಡಿಸ್ತಾನೆ. ಕಣ್ಣಿಗೆ ಸಂಬಂಧಪಟ್ಟ ತೊಂದರೆಗಳನ್ನು ಅಥವಾ ಬೆನ್ನಿಗೆ ಸಂಬಂಧಪಟ್ಟ ತೊಂದರೆಗಳನ್ನು ತೋರಿಸ್ತಾ ಹೋಗ್ತಾನೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಕಣ್ಣು ಮತ್ತು ಬೆನ್ನುಗಳನ್ನು ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು ಅಂಥೇಳಿ. ನಂತರದಲ್ಲಿ ಹದಿನಾರು ಹದಿನೇಳನೇ ತಾರೀಕು ನಂತರದಲ್ಲಿ ಬುಧ ಪಲಟನ ಆಗ್ತದೆ. ಬುಧ ಮತ್ತು ರವಿ ಒಂದಷ್ಟು ಕನ್ಯಾ ರಾಶಿಗೆ ಹೋಗೋದ್ರಿಂದ ಅಲ್ಲಿ ವಿಶೇಷ ಫಲಗಳನ್ನು ನೀವು ಅನುಭವಿಸ್ಬೋದು. ಅಲ್ಲಿವರೆಗೂ ಈ ಸೆಪ್ಟೆಂಬರ್ ಮಧ್ಯ ತಿಂಗಳು ಅಂದರೆ ಹದಿನಾರು ಹದಿನೇಳನೇ ತಾರೀಕುವರೆಗೂ ಒಂದು ಫಲ ಆದರೆ, ಹದಿನಾರು ಹದಿನೇಳನೇ ತಾರೀಕು ನಂತರದಲ್ಲಿ ಇನ್ನೊಂದು ಫಲಗಳನ್ನು ಎಲ್ಲರಿಗೂ ಕೊಡ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಗುರು ಹನ್ನೊಂದನೇ ಭಾವದಲ್ಲಿ ಒಳ್ಳೆಯ ಯೋಗವನ್ನು ಕೊಡ್ತಾನೆ. ಉದ್ಯೋಗದಲ್ಲಿ ಒಳ್ಳೆಯ ಯೋಗ ಮತ್ತು ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಒಂದು ಶುಭ ಸಂದೇಶ, ಶುಭ ವಾರ್ತೆ ಅಂತ ಹೇಳ್ಬೋದು. ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಸ್ಥಾನ ಅಂತ ಹೇಳ್ಬೋದು. ಹಾಗೆ ಧನ ಆಗಮನ ವಿಶೇಷವಾಗಿ ಆಗತ್ತೆ. ಆರೋಗ್ಯದಲ್ಲಿ ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಈ ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳು, ಮತ್ತು ವಿಶೇಷವಾಗಿ ಈ ಸಕ್ಕರೆ ಕಾಯಿಲೆ ಅಥವಾ ಬ್ಲಡ್ ಪ್ರೆಷರ್, ಬಿ ಪಿ ಇದೆಲ್ಲ ಆಗ್ತಕ್ಕಂಥದ್ದು, ಮಧುಮೇಹ ಇವೆಲ್ಲ ಕಾಡು ಕಾಡ್ಬೋದು. ಅಲ್ಲಿ ವಿಶೇಷವಾಗಿ ಅದನ್ನು ಗಮನಿಸಬೇಕಾಗತ್ತೆ. ಎರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ವಿಶೇಷವಾಗಿ ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನು ವಿಶೇಷವಾಗಿ ಹೇಳುತ್ತೆ. ಅಲ್ಲಿ ನೀವು ಗಮನದಲ್ಲಿ ಆ ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳು ಬಂದಾಗ ಆ ಡಾಕ್ಟ್ರ್ ಬಳಿ ಹೋಗಿ ತೋರಿಸ್ಕೊಂಡು ಸರಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ತೃತೀಯದಲ್ಲಿ ತೃತೀಯಾಧಿಪತಿ ಶುಕ್ರ ಈ ಜಾಲ ನಿಮ್ಮ ರಾಶಿಯಿಂದ ಹನ್ನೆರಡನೇ ಭಾವದಲ್ಲಿದ್ದಾಗ ಅಣ್ಣ ತಮ್ಮಂದಿರಿಗೆ ವಿಶೇಷವಾಗಿ ಒಳ್ಳೆಯ ಯೋಗವನ್ನು ಕೊಡೋದಿಲ್ಲ. ಹಾಗಾಗಿ ಏನೇ ಒಂದಷ್ಟು ಮನಸ್ತಾಪಗಳಿದ್ದರೆ ಅಲ್ಲಿ ವಿಶೇಷವಾಗಿ ಗಮನ ಕೊಟ್ಟು ಅಲ್ಲಿ ಅದನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ಬೋದು. ನಂತರದಲ್ಲಿ ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಕುಜ ಇರ್ತ ಅಷ್ಟಮದಲ್ಲಿ ಶನಿ ಇರ್ತಕ್ಕಂಥದ್ದು, ಅಂದರೆ ಅಷ್ಟಮ ಶನಿ ನಡೀತಾ ಇರ್ತಕ್ಕಂಥದ್ದು ಆರೋಗ್ಯದಲ್ಲಿ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಹಾಗೆ ಒಂದಷ್ಟು ಗಾಡಿಯನ್ನು ಓಡಿಸ್ಬೇಕಾದ್ರೆ ನೀವು ಲಾಂಗ್ ಡ್ರೈವ್ ಹೋದಾಗ ಸ್ವಲ್ಪ ಗಮನ ಇಟ್ಕೊಳ್ಳೋದು ಒಳ್ಳೆಯದು. ಈಗ ನಾಲ್ಕನೇ ಅಧಿಪತಿ ಕುಜ ಎರಡನೇ ಮನೇಲಿದ್ದಾಗ ಕುಟುಂಬಾಧಿಪತಿ ಅಂದರೆ ಮಾತೃಕಾರಕನಾಗಿರ್ತಕ್ಕಂಥ ಕುಜ ಕುಟುಂಬದಲ್ಲೇ ಇದ್ದಾಗ ತಾಯಿ ಹತ್ರ ವಾಗ್ವಾದ ಮಾಡ್ತಕ್ಕಂಥದ್ದು ಅಥವಾ ತಾಯಿಯ ಮನಸ್ಸನ್ನು ನೆಮ್ಮದಿನ ಹಾಳು ಮಾಡ್ತಕ್ಕಂಥದ್ದು ಅದನ್ನು ಖಂಡಿತ ಮಾಡಬೇಡಿ. ಅವರ ಆಶೀರ್ವಾದನ ಪಡೀರಿ, ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಪಂಚಮಾಧಿಪತಿ ಗುರು ಲಾಭದಲ್ಲಿರ್ತಕ್ಕಂಥದ್ದು ಭಾಳ ಶ್ರೇಯಸ್ಸು. ಅಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲ್ಪಿಸ್ಕೊಡ್ತಕ್ಕಂಥ ಒಂದು ವಾತಾವರಣ ರೂಪಿಸ್ತದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನೂ ಕೊರತೆ ಆಗೋದಿಲ್ಲ, ತುಂಬ ಒಳ್ಳೆಯದು, ತುಂಬ ಶ್ರೇಯಸ್ಸು ಅಂತ ಹೇಳಬಹುದು. ಷಷ್ಠಮಾಧಿಪತಿ ಶನಿ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾಗ ರೋಗ ರುಜಿನಗಳನ್ನು ನಾವು ಹಳೆ ರೋಗಗಳು ಅಂತ ಹೇಳ್ತೀವಿ. ಹಳೆ ರೋಗಗಳು, ಹಳೆ ಗಂಟುಗಳನ್ನು ನಾವು ಮತ್ತೆ ಪುನಃ ನೋವುಗಳನ್ನು ಅನುಭವಿಸ್ತಕ್ಕಂಥ ಸಂದರ್ಭ ಬರಬಹುದು. ಹಾಗೆ ಶತ್ರು ಬಾಧೆ, ಶತ್ರುಗಳು ಹಳೆಯ ಶತ್ರುಗಳಿದ್ದರೆ ಅವರು ನಮ್ಮನ್ನು ಗೊತ್ತಿದ್ದೋ ಗೊತ್ತಿಲ್ಲದೆ ನಮ್ಮ ತ ಪುನಃ ಪುನಃ ಜಗಳಕ್ಕೋ ಮತ್ತು ಒಂದೊಂದು ವೈಮನಸ್ಸಕ್ಕೋ ಕಾರಣ ಆಗಬಹುದು. ಅದರಿಂದ ನೀವು ಎಷ್ಟು ಬೇಕೋ ಆ ಶತ್ರುಗಳನ್ನು ನೀವು ದಮನ ಮಾಡಲಿಕ್ಕೋಸ್ಕರ ದುರ್ಗೆಯ ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಮಹಾಕಾಳಿಯ ಆರಾಧನೆ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ಕಾಳಭೈರವ ಅಷ್ಟಕ, ಕಾಳಭೈರವ ಅಷ್ಟಕವನ್ನು ಹೇಳ್ಕೊಳ್ಳಿ, ಅದರಿಂದ ಶತ್ರುಗಳು ವಿನಾಶ ಆಗ್ತಾರೆ. ವಿಶೇಷವಾಗಿ ಅಷ್ಟಮದಲ್ಲೇ ಸಪ್ತಮದಲ್ಲಿ ಬುಧ ರಾಹು ಇರೋದ್ರಿಂದ ವಿಶೇಷವಾಗಿ ಮದುವೆಯಲ್ಲಿ ಒಂಚೂರು ಕಿರಿಕಿರಿ ಆಗ್ತಕ್ಕಂಥದ್ದು. ಮದುವೆ ಆಗುತ್ತೆ, ಆದರೆ ಒಂದು ಒಂದು ಬೇಕು ಬೇಡಗಳನ್ನು ಮತ್ತು ಮದುವೆ ಮಾಡಿಕೊಂಡ್ರೆ ಆಡಂಬರದ ಮದುವೆಗಳಾಗ್ತಕ್ಕಂಥದ್ದು, ಅಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥದ್ದು, ತುಂಬ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಆಗಬಹುದು. ಆ ಖರ್ಚುಗಳು ಬೇಡ, ಆ ಖರ್ಚುಗಳನ್ನು ಉಳಿಸಿ ಅದು ಒಂದಷ್ಟು ದಾನ ಧರ್ಮಗಳನ್ನು ಮಾಡಿ, ಓಕೆ, ಧಾರ್ಮಿಕ ಕೆಲಸಗಳಿಗೆ ಆ ವ್ಯಯವನ್ನು ಮಾಡಿ ಒಳ್ಳೆ ಒಳ್ಳೆಯದಾಗ್ತಕ್ಕಂಥದ್ದು. ಶನಿ ಅಷ್ಟಮದಲ್ಲಿದ್ದಾಗ ಆರೋಗ್ಯ ಆಗಾಗ ಪದೇ ಪದೇ ಆರೋಗ್ಯ ಕೆಡ್ತಕ್ಕಂಥದ್ದು. ಆರೋಗ್ಯದ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು ಲಾಭದಲ್ಲಿರೋದ್ರಿಂದ ಬೇಗ ಒಳ್ಳೆಯದಾಗತ್ತೆ. ಅಂದರೆ ನಿಮಗೆ ಅದಕ್ಕೆ ತಕ್ಕಂಥ ಮೆಡಿಸಿನ್ ಸಿಗುತ್ತೆ. ಆದರೂ ಸ್ವಲ್ಪ ದೀರ್ಘಕಾಲದಲ್ಲಿ ಬಳಲ್ತಕ್ಕಂಥ ಸಂದರ್ಭಗಳಿರುತ್ತೆ. ವಿಶೇಷವಾಗಿ ಆರೋಗ್ಯದಲ್ಲಿ ಗಮನ ಇಟ್ಕೊಳ್ಳೋದು ಒಳ್ಳೆಯದು. ಶನಿ ಪ್ರಭಾವ ಅಷ್ಟು ಒಳ್ಳೆಯದಲ್ಲ ಅಂತಕ್ಕಂಥದ್ದು. ಇನ್ನು ಭಾಗ್ಯಾಧಿಪತಿ ಕುಜ ದ್ವಿತೀಯದಲ್ಲಿರೋದ್ರಿಂದ ವಿಶೇಷವಾಗಿ ನಿಮ್ಮ ಭಾಗ್ಯ ಬರಬೇಕು, ಬರ್ತಕ್ಕಂಥದ್ದು ಸ್ವಲ್ಪ ವಿಳಂಬ ಆಗಬಹುದು. ಮನೆ ಕಟ್ತಕ್ಕಂಥ ಯೋಗ ಇದ್ದರೆ ಖಂಡಿತ ಮನೆಯನ್ನು ನೀವು ಮಾಡ್ಕೋಬೋದು. ವಿದೇಶದಿಂದ ಲಾಭ, ವಿದೇಶಕ್ಕೆ ಹೋಗಿ ಅಲ್ಲಿ ಲಾಭವನ್ನು ಗಳಿಸ್ತಕ್ಕಂಥದ್ದು ಒಳ್ಳೆಯದಾಗ್ತದೆ. ಅಥವಾ ವಿದೇಶದಿಂದ ಲಾಭ ನಿಮಗೆ ಖಂಡಿತ ಬರಬಹುದು, ಕುಟುಂಬದಲ್ಲಿ ಒಳ್ಳೆಯದಾಗ್ಬೋದು ಅಂತಕ್ಕಂಥದ್ದು. ಇನ್ನು ದಶಮಾಧಿಪತಿ ಶುಕ್ರ ವ್ಯಯದಲ್ಲಿರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು, ಪ್ರಮೋಷನ್ ಇದ್ದರೆ ಇನ್ನೂ ಪ್ರಮೋಷನ್ ಬಂದಿಲ್ಲ ಅಂತಕ್ಕಂಥದ್ದು, ಪ್ರಮೋಷನ್ ಅಷ್ಟು ಬೇಗ ನಿಮಗೆ ಸಿಗದೇ ಇರತಕ್ಕಂಥದ್ದು, ಸಿಕ್ಕಿದ್ರು ಅಲ್ಲಿ ನಿಮಗೆ ಪ್ರಮೋಷನ್ ಸಿಗ್ಬೋದು, ಆದರೆ ಆರ್ಥಿಕ ಪರಿಸ್ಥಿತಿಗಳು ಜಾಸ್ತಿ ಮಾಡಿರಲ್ಲ. ಅಂದರೆ ನಿಮಗೆ ಸ್ಥಾನಮಾನ ಕೊಡ್ತಾರೆ, ದುಡ್ಡು ಕೊಟ್ಟಿರಲ್ಲ, ಅಂದರೆ ಅದಕ್ಕೆ ತಕ್ಕಂಥ ಸಂಭಾವನೆ ಅಥವಾ ಸಂಬಳ ನಿಮಗೆ ಸಿಗ್ತಿರಲ್ಲ, ಅದರಿಂದ ಕಿರಿಕಿರಿ ಆಗ್ತಕ್ಕಂಥದ್ದು ಆಗಬಹುದು. ಇನ್ನು ಹನ್ನೆರಡನೇ ಮ ಹನ್ನೊಂದನೇ ಭಾವದಲ್ಲಿ ವಿಶೇಷವಾಗಿ ಒಂದಷ್ಟು ಗುರು ಇರೋದ್ರಿಂದ, ಗುರು ಹನ್ನೊಂದನೇ ಭಾವದಲ್ಲಿರೋದ್ರಿಂದ ಗುರು ಸಂಪೂರ್ಣ ಗುರುಬಲ ಇರ್ತಕ್ಕಂಥದ್ದು, ಗುರುವಿನ ಅನುಗ್ರಹದಿಂದ ಎಲ್ಲ ಶುಭ ಕಾರ್ಯಗಳನ್ನು ನೀವು ಮಾಡಬಹುದು. ಯಾವುದೇ ಶುಭ ಕಾರ್ಯನ ನಾಳೆ ಅಂತ ಮುಂದಾಕದೆ ನಿಮಗೆ ಏನು ಬೇಕೋ ಆ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಮನಸ ಇಚ್ಛ ಗುರುವಿನ ಮೇಲೆ ಬಲ ಇಟ್ಟು, ಗುರುವಿನ ಮೇಲೆ ವಿಶೇಷವಾದಂಥ ನಂಬಿಕೆ ಇಟ್ಟು ಅವನ ಪಾದದ ಮೇಲೆ ನಿಮ್ಮೆಲ್ಲ ಕೆಲಸಗಳನ್ನು ಹಾಕೋದ್ರಿಂದ ವಿಶೇಷವಾಗಿ ಗುರುವಿನ ಸೌಖ್ಯದಿಂದ ನಿಮ್ಮ ಕೆಲಸಗಳು ತುಂಬ ಚೆನ್ನಾಗಾಗತ್ತೆ ಅಂತ ವಿಚಾರ ಹೇಳ್ಬೋದು. ಹನ್ನೆರಡನೇ ಭಾವದಲ್ಲಿ ಶುಕ್ರ ಇರೋದ್ರಿಂದ ಸ್ವಲ್ಪ ನಷ್ಟಗಳನ್ನು, ದುಡ್ಡಿನ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು. ದುಡ್ಡಿನ ನಷ್ಟ ಅಂದ್ರೆ ಏನು? ವಿಶೇಷವಾಗಿ ಭೌಗಿಕ ಅಥವಾ ಲಾಸಿಕ ವಿಲಾಸಿಕ ವಸ್ತುಗಳನ್ನು ತಗೊಳ್ಳುವಂಥದ್ದು. ನಿಮ್ಗೆ ಹತ್ತು ರೂಪಾಯಿ ಉದ್ಯೋಗದಲ್ಲಿ ಬಂತು, ನಿಮಗೆ ಸಂಬಳ ಬಂತು ಅಂದರೆ ಹನ್ನೊಂದು ರೂಪಾಯಿ ನೀವು ವಿಲಾಸಿಕ ಜೀವನಕ್ಕೆ ಉಪಯೋಗಿಸ್ತಕ್ಕಂಥದ್ದು ಆಗಬಹುದು. ಅದನ್ನು ಕಮ್ಮಿ ಮಾಡಿ, ಅದು ಬೇಕು, ಏನು ಬೇಕೋ, ಎಷ್ಟು ಬೇಕೋ, ಯಾವುದಕ್ಕೆ ಖರ್ಚು ಮಾಡಬೇಕೋ ಅದನ್ನು ಯೋಚನೆ ಮಾಡಿ ಆ ಖರ್ಚು ವೆಚ್ಚಗಳನ್ನು ಖಂಡಿತ ತೂಗಿಸಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗಾದರೆ ಫಲಾಫಲಗಳಿಗೆ ಪರಿಹಾರಗಳು ಏನಪ್ಪ ಅಂತಂದರೆ, ವಿಶೇಷವಾಗಿ ಸಿಂಹರಾಶಿ ಸಂಜಾತರಿಗೆ, ಸಿಂಹ ಲಗ್ನದ ಸಂಜಾತರಿಗೆ ವಿಶೇಷವಾಗಿ ಸೂರ್ಯನ ಉದಯದ ವಿಶೇಷವಾದ ಸೂರ್ಯೋದಯ ಆಗಿದ ತಕ್ಷಣ ಸೂರ್ಯೋದಯಕ್ಕೆ ಮುಂಚೆ ಹೇಳಿ, ಸೂರ್ಯೋದಯ ನಂತರದಲ್ಲಿ ಮಲಗಬೇಡಿ, ಸೂರ್ಯ ಅಸ್ತಮ ಆದ್ಮೇಲೆ ಮಲಗಿ, ಸೂರ್ಯ ಅಸ್ತಮಕ್ಕೆ ಮುಂಚೆ ಮಲಗಬೇಡಿ. ಅರ್ಥ ಆಯ್ತು. ಸೂರ್ಯೋದಯಕ್ಕೆ ಆದಿತ್ಯ ಹೃದಯ ಪಾರಾಯಣ ಮಾಡ್ತಕ್ಕಂಥದ್ದು ಶುಭ. ಆದಿತ್ಯ ಹೃದಯವನ್ನು ಚೆನ್ನಾಗಿ ಆರಾಧನೆ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಆದಿತ್ಯ ಹೃದಯನ ಹೇಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಆದಿತ್ಯ ಹೃದಯ ಕೇಳಿಸ್ಕೊಂಡು ವ್ಯಾಯಾಮಗಳನ್ನು ಅಥವಾ ದ್ವಾದಶ ಏನು ಯೋಗಾಸನ ಇದೆ, ಹನ್ನೆರಡು ರೀತಿ ಯೋಗಾಸನ ಇದೆ, ಅದನ್ನು ಮಾಡ್ತಕ್ಕಂಥದ್ದು ಭಾಳ ಶುಭ ಆಗ್ತಕ್ಕಂಥದ್ದು. ಹಾಗೆ ತಂದೆಗೆ ಒಂದು ಚೂರು ಕಿರಿಕಿರಿ ಆಗ್ಬೋದು, ತಂದೆಗೆ ಆರೋಗ್ಯ ಕೆಡ್ತಕ್ಕಂಥದ್ದು ಇರ್ತಕ್ಕಂಥದ್ದು. ತಂದೆಯ ಆರೋಗ್ಯಕ್ಕ ಆರೋಗ್ಯಕ್ಕಾಗಿ ವಿಶೇಷವಾಗಿ ಲಕ್ಷ್ಮೀನಾರಾಯಣನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಶುಭ. ಹಾಗೆ ವಿಶೇಷವಾಗಿ ಒಂದಷ್ಟು ಶರನ್ನವರಾತ್ರಿಯ ವಿಶೇಷವಾಗಿರ್ತಕ್ಕಂಥ ಆ ಪರ್ವ ದಿವಸಗಳಲ್ಲಿ ಆ ಜಗನ್ಮಾತೆ ಆಗಿರ್ತಕ್ಕಂಥ ಆ ಸರಸ್ವತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆ ಪಂಚಮಿ ದಿವಸ ಬರ್ತಕ್ಕಂಥ ಸರಸ್ವತಿಯ ಆರಾಧನೆ ಮಾಡ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಶುಭ ಅಂತ ಹೇಳ್ಬೋದು. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಕ್ಕಂಥ ದಕ್ಷಿಣಾಮೂರ್ತಿ ಅಥವಾ ಲಕ್ಷ್ಮೀ ಹಯಗ್ರೀವನ ಉಪಾಸನೆ ಮಾಡ್ತಕ್ಕಂಥದ್ದು ತುಂಬ ಶುಭ ಅಂತ ಹೇಳಬಹುದು. ವಿಶೇಷವಾಗಿ ಈ ಬರ್ತಕ್ಕಂಥ ಹದಿಮೂರು, ಹದಿನಾಲ್ಕು, ಹದಿನೇಳು ಏನು ರವಿ ಮತ್ತು ಬುಧ, ಶುಕ್ರ ಮತ್ತು ಕುಜನ ಒಂದು ಪರ್ಯಟನ ಆಗ್ತದೆ ಅಥವಾ ಜಾಗದ ಒಂದು ವ್ಯತ್ಯಾಸಗಳಾಗತ್ತೆ. ಜಾಗ ಅಂದರೆ ಅರ್ಥಾತ್ ಕನ್ಯಾ ರಾಶಿಗೆ ರವಿ ಮತ್ತು ಬುಧ ಬುಧನ ಬರೋದ್ರಿಂದ ವಿಶೇಷವಾಗಿ ಒಳ್ಳೆ ಫಲವನ್ನು ನೀವು ಅನುಭವಿಸ್ಬೋದು. ಅರ್ಥಾತ್ ನಿಮ್ಮ ಬುದ್ಧಿವಂತಿಕೆಯಿಂದ ಒಳ್ಳೆ ವ್ಯಾಪಾರ ವ್ಯವಹಾರಗಳು, ಒಳ್ಳೆ ಉದ್ಯ ಒಳ್ಳೆ ಸ್ಥಾನಮಾನ ಎಲ್ಲವನ್ನು ಗಳಿಸ್ಬೋದು. ಈ ಸೆಪ್ಟೆಂಬರ್ ತಿಂಗಳು ಈ ವಿಶೇಷವಾಗಿರ್ತಕ್ಕಂಥ ಸಿಂಹರಾಶಿ ಸಿಂಹ ಲಗ್ನ ಜಾತ್ರೆಗೆ ಸಂಜಾತ್ರೆಗೆ ಒಳ್ಳೆ ಯೋಗ ಹದಿನೇಳು ನಂತ ಹದಿನೇಳನೇ ತಾರೀಕು ನಂತರ ಇರ್ತಕ್ಕಂಥದ್ದು ಅಂತ ಹದಿನೇಳು ನಂತ ಹದಿನೇಳನೇ ತಾರೀಕು ನಂತರದಲ್ಲಿ ವಿಶೇಷವಾದಂಥ ಯೋಗವನ್ನು ಕಲ್ಪಿಸಿಕೊಡ್ತಾನೆ ಭಗವಂತ ಅಂತ ಹೇಳ್ತಾ, ವಿಶೇಷವಾಗಿ ಆ ಗ್ರಹ ಅಂತರ್ಗತನಾಗಿರ್ತ ಗ್ರಹ ಅಧಿಪನಾಗಿರ್ತಕ್ಕಂಥ ಭಗವಂತ ನಿಮ್ಮೆಲ್ಲರಿಗೂ ನಿಮ್ಮ ಯೋಗವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಯಶಸ್ಸನ್ನು ಕೊಡಲಿ ಅಂತ ಹೇಳಿ ಆ ಪ್ರಸನ್ನ ವೀರಾಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮತ್ತು ವಿನಂತಿ ಮಾಡಿಕೊಳ್ತಾ ಈ ಕಾರ್ಯಕ್ರಮನ ಮುಗಿಸುವಂಥ ಸಮಯ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಮನ್ನಾರಾಯಣ.